ಆ, ನಮಸ್ತೆ, ನನ್ನ ಹೆಸರು ರುದ್ರಮ್ಮ ಅಂಥೇಳಿ. ಎಂ ಮುಖ್ಯ ಪುಸ್ತಕ ಬರಹಗಾರರು, ಸ್ಥಳೀಯ ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಸಖಿಯರ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರು ನಾನು. ಇವರು ಹೇಮಾ ಬಿ ದಳವಾಯಿ ಅಂತೇಳಿ, ಆ, ಇದೇ ಬಿಜಾಪುರ ಜಿಲ್ಲೆಯ ಉಪಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು. ಇವರು ಸಂಗೀತ ರೆಡ್ಡಿ ಅಂತೇಳಿ ಯಾದಗಿರಿ ಜಿಲ್ಲೆಯವರು, ಅವ್ರು ಶಿವಮೊಗ್ಗದವರು, ಮಮತಾ ಅಂತೇಳಿ. ನಮ್ಮ ಈ ಪತ್ರಿಕಾಗೋಷ್ಠಿಯ ಕಾರಣ ಏನಂತ ಅಂದರೆ, ನಮ್ಮ ಗೌರವಧನ ನಮ್ಮ ಕೌಶಲ್ಯಾಭಿವೃದ್ಧಿ ಇಲಾಖೆಯಲ್ಲಿ ಎನ್ ಆರ್ ಎಲ್ ಎಮ್ನಲ್ಲಿ M B K L C R P ಸಖಿಯರಂತ ದುಡಿತಾ ಇದ್ದೀವಿ. ನಮ್ಮ ಗೌರವಧನ ತುಂಬ ಕಡಿಮೆ ಇದೆ. ಉದ್ಯೋಗ ಖಾತ್ರಿ ಕೂಲಿಗಿನ್ನ ಕಡಿಮೆ ಇರೋದ್ರಿಂದ ನಮ್ಮ ಗೌರವಧನವನ್ನು ಸರ್ಕಾರ ಹೆಚ್ಚಿಗೆ ಮಾಡಿ ಕೊಡಬೇಕು ಅಂತೇಳಿ ನಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಈ ಹಿಂದೆ ನಮ್ಮ ಗೌರವಧನವನ್ನು ಹೆಚ್ಚಿಗೆ ಮಾಡ್ತೀವಿ ಅಂತೇಳಿ ಸರ್ಕಾರ ನಮ್ಮ ಜೊತೆಗೆ ಒಂದು ಸಭೆ ಮಾಡಿ ಸಭೆಯಲ್ಲಿ ನಮಗೆ ವಿರುದ್ಧವಾದ ಆದೇಶವನ್ನು ಮಾಡಿದೆ. ಸಂಘಗಳ ಆಧಾರದ ಮೇಲೆ ನೀವು ಎಂ ಬಿ ಕೆಗಳು ಗೌರವಧನವನ್ನು ತಗೊಬೇಕು ಅಂತೇಳಿ ಆದೇಶ ಮಾಡಿದೆ. ಆ ರೀತಿ ತಗೊಳಕ್ಕೆ ಹೋದರೆ ಎಲ್ ಸಿ ಆರ್ ಪಿಗಳಿಗೆ ಅನ್ಯಾಯ ಆಗುತ್ತೆ. ಎಂ ಬಿ ಕೆಗಳಿಗೆ ಒಂದು ರೀತಿ ಅನ್ಯಾಯ ಆದರೆ ಅವರಿಗೆ ಎಲ್ ಸಿ ಆರ್ ಪಿಗಳಿಗೂ ಸಖಿಯರಿಗೂ ಒಂದು ರೀತಿ ಅನ್ಯಾಯ ಆಗುತ್ತೆ. ಅದಕ್ಕೆ ಈ ಅನ್ಯಾಯವನ್ನು ತಪ್ಪಿಸಿ ಎಲ್ರಿಗೂ ನಿಖರವಾದ ಸಮಾಧಾನಕರವಾದ ಗೌರವಧನವನ್ನು, ಸಮಾನ ಗೌರವಧನವನ್ನು ಕೊಡಬೇಕಂತೇಳಿ ನಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಮತ್ತು ಹೆರಿಗೆ ಸಹಿತ ರಜೆಯನ್ನು ನಮಗೆ ಕೊಡಬೇಕು ಅಂತೇಳಿ, ವೇತನ ಸಹಿತ ಹೆರಿಗೆ ರಜೆಯನ್ನು ಕೊಡಬೇಕು ಅಂತೇಳಿ ನಾವು ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೀವಿ. ಮತ್ತು ನಮಗೆ ಯಾವುದೇ ಸಾಮಾಜಿಕ ಸೌಲಭ್ಯಗಳು ಯಾವುದೂ ಇಲ್ಲ, ಭದ್ರತಾ ಯೋಜನೆಗಳು ಯಾವುದು ಕೂಡ E S I P F ಯಾವುದು ಕೂಡ ನಮಗಿಲ್ಲ. ಅದನ್ನು ಕೂಡ ಭರಿಸ್ಬೇಕು ಅಂತೇಳಿ ಸರ್ಕಾರದ ಮುಂದೆ ನಾವು ನಮ್ಮ ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಈ ಹಿಂದೆ ಇದ್ದಂಥ ಸರ್ಕಾರ ಒಂದು ಸಾವಿರ ರೂಪಾಯಿ ಗೌರವಧನವನ್ನು ಹೆಚ್ಚಿಗೆ ಮಾಡಿದೆ. ಈ ಸರ್ಕಾರವನ್ನು ಮಾಡುತ್ತೆ ಅಂತ ಒಂದು ನಿಟ್ಟಿನಲ್ಲಿ ನಾವು ಕಾಯ್ತಾ ಇದ್ದೀವಿ. ಈ ನಿಮ್ಮ ಮಾಧ್ಯಮದ ಮೂಲಕ ಈ ಆದ್ಯ ಸಂದೇಶ ಅವ್ರಿಗೆ ಹೋಗಿ ನಮ್ಮ ಗೌರವಧನ ಹೆಚ್ಚಿಗೆ ಆಗಬೇಕು ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ಜೊತೆಗೆ ನಮಗೆ I D card, uniform ಯಾವುದು ಕೂಡ ಇಲ್ಲ. ಬೇರೆ ಇಲಾಖೆಗೆ ಇರ್ತಕ್ಕಂಥ I D card, uniform ನಮಗಿಲ್ಲ. ನಮಗಲ್ಲಿ ಈ ಸಂಘಗಳ ಆಧಾರದ ಮೇಲೆ ಗೌರವಧನ ತಗೊಳ್ರಿ ಅಂತ ಅಂದರೆ ಒಬ್ಬೊಬ್ಬ ಒಂದು ಸಿಬ್ಬಂದಿಗಳು M B K L C R P ಸಖಿ ಅಂತಿರುತ್ತೆ, ಬಟ್ ವೇತನ ಡಿಫ್ರೆಂಟ್ ಆಗಿಬಿಡುತ್ತೆ. ನನಗೆ ನಾಲ್ಕು ಸಾವಿರ, ಇನ್ನೊಬ್ರು ಯಾರಿಗೋ ಹತ್ತು ಸಾವಿರ, ಇನ್ನೊಬ್ರು ಯಾರಿಗೋ ಹನ್ನೆರಡು ಸಾವಿರ, ಆ ಥರ ಆಗುತ್ತೆ. ಅದು ಬೇಡ, ಈಕ್ವಾಲಿಟಿ, ಒಂದೇ ಸಮಾನ ವೇತನವನ್ನು ನಮ್ಮೆಲ್ರಿಗೂ ಗೌರವಧನವನ್ನು ಕೊಡ್ರಿ ಅಂತೇಳಿ ನಮ್ಮ ಬೇಡಿಕೆ ಸರ್ ಸರ್ಕಾರಕ್ಕೆ.